Hello friends, good morning. ಮೊದಲೇದಾಗಿ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಇವಾಗ ನೋಡ್ರಿ, ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ಕೊಂಡೀನಿ. ಬೆಳಗ್ಗೆ ಅಂದರೆ ನಾಲ್ಕರಿಂದ ನಾಲ್ಕೂವರೆ ಆಗೈತೆ ನೋಡ್ರಿ ನಸಿಕ್ನಾಗೆ. ಇವತ್ತು ಒಂದು ಮೂರು ಗಂಟೆ ಮೂರುವರೆಗೆ ಎದ್ದೀನಿ. ಯಾಕಂದ್ರೆ ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ನಾವು ಬನ್ನಿ ಗಿಡಕ್ಕೆ ಹೋಗ್ತೀವಿ ನೋಡ್ರಿ ಒಂಬತ್ತು ದಿನ ಪೂರ್ತಿ. ಹಾಗಾಗಿ ಜಲ್ದಿನೇ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡಿನಿ. ಈಗ ಆಲ್ಮೋಸ್ಟ್ ಎಲ್ಲ ಒಳಗಡೆ ಕಸ ಪರ್ಶಿ ಆಗೈತಿ. ಅಲ್ಲಿ ಟೈಮ್ ತೋರ್ಸಾತಿ ನೋಡ್ಬೋದು ನೀವು, ನಾಲ್ಕೂವರೆ ಆಗೈತಿ. ಇನ್ನೂ ಒಂದು ಐದು ನಿಮಿಷ ಕಮ್ಮಿ ಐತಿ ನೋಡ್ರಿ. ಅದು ಆ್ಯಕ್ಚುಲಿ ನಾವು ಐದು ನಿಮಿಷ ಮುಂದಿಟ್ಟೀವಿ. ಸೊ ಅರ್ಧ ತಾಸು ಮೊದಲೇ ಎದ್ದೀವಂದ್ರು ಇನ್ನೂ ಕೆಲಸ ಆಗಿಲ್ಲ ನೋಡ್ರಿ. ಎಲ್ಲ ಲೇಟ್ ಆಗ್ತೈತ್ರಿ ಇದೇ ನನಗೆ. ಕೆಲ ಒಳಗಡೆ ಕಸ ಪರ್ಶಿ ಮಾಡೋದು, ಹೊರಗಡೆ ಎಲ್ಲ ಎರಡೂ ಕಡೆ ಹಿಂದೆ ಮುಂದೆ ಕಸ ಹೊಡಗಿ ರಂಗೋಲಿ ಹಾಕೋ ತನಕನ ಟೈಮ್ ತೊಗೋತದ. ಹಾಗಾಗಿ ಮೂರುವರೆಗೆ ಮೂರು ಇಪ್ಪತ್ತಕ್ಕೆ ಅದು ಹಿಂಗೆ ಎದ್ದಿರ್ತೀವಿ ನಾವು. ಎಲ್ಲ ಮನೆ ಕ್ಲೀನ್ ಆಗೈತೆ ನೋಡ್ರಿ. ಈಗ ನೆಕ್ಸ್ಟ್ ಸ್ನಾನನೂ ಆಗೈತಿ, ಪೂಜಾ ಒಂದು ಮಾಡೋದು ಉಳ್ದೈತೆ ನೋಡ್ರಿ. ಇವತ್ತು ಬರ್ರಿ, ಈಗ ಏನೇನು ಆಗ್ತದ ಎಲ್ಲನೂ ಇವತ್ತಿನ ದಿನ ಬನ್ನಿ ಗಿಡಕ್ಕೆ ಹೋಗೋದು ಪ್ರತಿಯೊಂದನ್ನು ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತೋರು ಸಬ್ಸ್ಕ್ರೈಬ್ ಆಗ್ರಿ, ಮತ್ತು ಸ್ಕಿಪ್ ಮಾಡ್ಲಾರ್ದ ವಿಡಿಯೋನ ನೋಡ್ರಿ.
A few moments later.
ಈಗ ಫೈನಲಿ ನೋಡ್ರಿ ಪೂಜಾನು ಮಾಡಿದೆ. ಪೂಜಾದ ವಿಡಿಯೋನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ವಿಡಿಯೋ ಭಾಳ ಲೆಂತಿ ಆಗ್ತದೆ ಅಂತ ಹೇಳಿ ಬನ್ನಿ ಗಿಡಕ್ಕೆ ಹೋಗೋದೈತ್ಲ ಹಾಗಾಗಿ ಸೊ ಇದ್ರದ್ದು ವಿಡಿಯೋನು ಮಾಡ್ಕೊಳ್ಳಿಲ್ಲ. ಈಗ ನೋಡ್ರಿ ಬನ್ನಿ ಗಿಡಕ್ಕೆ ಹೋಗಕ್ಕೆ ಏನೇನು ಬೇಕಂತ ಎಲ್ಲನೂ ಹಾಕೊಂಡು ಇಟ್ಕೊಳಕತ್ತೀನಿ. ನೂಲ್ ದಾರ ಬೇಕು ನೋಡ್ರಿ. ಆಮೇಲೆ ಎರಡು ಉಡಿ ತುಂಬ್ತೀವಿ. ಎರಡು ಅಂದ್ರೆ ಎಲ್ಲಿ ಬಾಳೆಹಣ್ಣು, ಅಡಿಕೆ ಮತ್ತು ಖಾರಿಕ, ಕಡ್ಲಿ ಕಾಳು. ಕಡ್ಲಿ ಕಾಳು ರಾತ್ರಿನೇ ನೆನೆ ಹಾಕಿಟ್ಟಿದ್ದೆ. ಸೊ ಅದು ಅರ್ಶಿನ ಕುಂಕುಮ, ಒಂದಿಷ್ಟು ನೀರು, ಸಕ್ರೆ ಮತ್ತು ಎರಡು ಲಿಂಬೆಹಣ್ಣಿನ ಆರತಿ ನೋಡ್ರಿ, ತುಪ್ಪದ ಆರತಿ. ಲಿಂಬೆಹಣ್ಣೆಲ್ಲ ರಸ ತಕ್ಕೊಂಡು ಉಲ್ಟಾ ಮಾಡಿ ಅದಕ್ಕೆ ಸ್ವಲ್ಪ ಕುಂಕುಮ ಅರ್ಶಿನ ಹಚ್ಕೊಂಡು ತುಪ್ಪದ ಬತ್ತಿ ಎರಡು ಇಟ್ಕೊಂಡಿನಿ. ಆ ಕಡೆ ಅದಕ್ಕೆರಡು ಇದಕ್ಕೆರಡು ನಾಲ್ಕು ತೊಗೊಂಡಿನಿ. ಸೊ ನೋಡ್ರಿ ಫೈನಲ್ ಎಲ್ಲ ರೆಡಿ ಮಾಡಿಕೊಂಡು ಕೆಳಗಡೆ ಬಂದು ನಿಂತೀವೀಗ. ನಮ್ಮ ಮನೆ ಹತ್ರದವ್ರು ಎಲ್ಲರೂ ಬರೋರ್ದಾರ, ಒಂದು ನಾಲ್ಕು ಜನ ಸೇರಿ ಹೊಂಟೀವಿ ನೋಡ್ರಿ ನಾವು ಗುಡಿಗೆ, ನಮ್ಮ ಕಾಲೋನಿ ಒಳಗಿನವರು. ಸೊ ಎಲ್ಲರೂ ಬರತ್ತಾರ ನೋಡ್ರಿ. ಈಗ ಸ್ಕೂಟಿ ತೊಗೊಂಡು ಹೊಂಟೀವಿ. ಆ್ಯಕ್ಚುಲಿ ಶಂಕರ್ಲಿಂಗ ಗುಡಿ ಏನೈತ್ಲ ನಮ್ಮ ಬಿಜಾಪುರ ಒಳಗೆ, ಶಂಕರ್ಲಿಂಗ ಗುಡಿ ಹಿಂದೆ ಐತ್ರಿ ಅದು. ಎಕ್ಸಾಕ್ಟ್ ಶಂಕರ್ಲಿಂಗ ಗುಡಿ ಹಿಂದೆ ಐತ್ರಿ ಈ ಒಂದು ಬನ್ನಿ ಗಿಡ. ಸೊ ಅಲ್ಲಿಗೆ ಹೋ ಬಂದೀವಿ ನೋಡ್ರಿ. ಈಗ ಸ್ಕೂಟಿ ಮ್ಯಾಗ ಅದಕ್ಕೆ ಬಂದೀವ್ರಿ, ಯಾಕಂದ್ರೆ ಜಲ್ದಿನೇ ಮುಟ್ತೀವಿ ಹೋಗಿ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗ್ತದಲ್ಲ, ನಡ್ಕೋತ ಹೋದ್ರೆ ಇಲ್ಲೇ ಬೆಳಕಾಗ್ಬಿಡ್ತದ ಅಂತೇಳಿ ನಾವು ಇನ್ನೂ ಐದು ಗಂಟೆನೂ ಆಗಿದ್ದಿಲ್ಲ ಅವಾಗೆ ಹೋಗಿ ನಾವು ನಿಂತೀವಿ. ಆದರೂ ನೋಡ್ರಿ ಎಷ್ಟು ಲೈನ್ ಹತ್ತೈತಿ ಅಂತ ಹೇಳಿ ನೋಡಿ ನಾನು ಶಾಕ್ ಆದ, ಎಷ್ಟೊಂದು ಗದ್ದಲ. ನಾವು ಮೊದಲೆಲ್ಲ ಎರಡು ವರ್ಷದಿಂದ ಏನು ಹೋಗ್ತಿದ್ವಲ್ಲ, ಅಲ್ಲಿ ಪಾಳೆ ಏನು ಹಚ್ತಿದ್ದಿಲ್ಲ ರೀ, ಸುಮ್ಮ ಬಂದವ್ರು ಬಂದವ್ರು ಎಲ್ಲನೂ ಮಾಡಿ ಹೋಗ್ಬಿಡ್ತಿದ್ರು. ಬಟ್ ಇಲ್ಲಿ ಪಾಳೆ ಹಚ್ಬೇಕು ನೋಡ್ರಿ, ಎಲ್ಲಿ ತನಕ ಹೋಗೈತೆ ಲೈನ ನೋಡ್ಬೋದು ನೀವು. ಸೊ ಫಸ್ಟ್ ಟೈಮ್ ನೋಡ್ರಿ ನಾನು ಇಲ್ಲಿ ಬಂದಿದ್ದು. ಇಷ್ಟು ದಿನ ಎಲ್ಲ ಬೇರೆ ಕಡೆ ಹೋಗ್ತಿದ್ದೆ, ಬೇರೆ ಕಾಲನಿ ಒಳಗಿದ್ವಲ್ಲ ನಾವು, ಹಾಗಾಗಿ ಅಲ್ಲಿ ಹೋಗ್ತಿದ್ವಿ. ಈಗ ನಮ್ಮ ಕಾಲನಿಗೆ ಇದೇ ಸಮೀಪ ಐತೆ ಅಂತ ಇಲ್ಲಿ ಬಂದೀನಿ. ಸೊ ನೋಡ್ರಿ ಎಷ್ಟೊಂದು ಪಾಳೆ ಐತೆ ಅಂತ ಹೇಳಿ ಎಲ್ಲರೂ ದೇವರಿಗೆಲ್ಲ ಕೈ ಮುಗಿದು ಬಂದವರೆಲ್ಲ ಅಲ್ಲಿ ಪೂಜೆ ಮಾಡಿ ಬಂದವರು ಅಷ್ಟ್ರಿಗಿಲ್ಲಿ ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಡ್ತಾರೆ ನೋಡ್ರಿ, ಅಲ್ಲಿ ಕೊಡಾಕತ್ತಾರ ನೋಡ್ಬೋದು ಈಗ. ಸೊ ಬರ್ರಿ ಯಾವ ರೀತಿಯಾಗಿ ಪೂಜೆ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ.
ಮೊದಲನೇದಾಗಿ ನೋಡ್ರಿ, ಈ ಪೂಜೆನ ನಾವು ನವರಾತ್ರಿ ದಿನ ಹಿಡಿಬೇಕು, ಅದನ್ನು ಒಂಬತ್ತು ದಿನ ಹಿಡಿಬೇಕು ನೋಡ್ರಿ. ನಾವು ಘಟಸ್ಥಾಪನೆ ಏನು ಮಾಡ್ತೀವಲ್ಲ ಆ ದಿನನೇ ಇದನ್ನು ಶುರು ಮಾಡಬೇಕು. ಮತ್ತು ಅದನ್ನು ಬ್ರಾಹ್ಮಿ ಮುಹೂರ್ತದೊಳಗನ ಈ ಒಂದು ಪೂಜಾನ ಮಾಡ್ಬೇಕು. ನಾವು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆನೇ ಈ ಪೂಜೆ ಮಾಡಿ ಮುಗಿಸ್ಬೇಕು. ಅಂದ್ರೆ ನಾವು ಮಾಡಿದ ಪೂಜೆಗೂ ಪ್ರತಿಫಲ ಸಿಗ್ತದಂತ ಹೇಳ್ಬೋದು. ಸೊ ಖಂಡಿತವಾಗ್ಲೂ ನೋಡ್ರಿ, ಈ ಒಂದು ಟೈಮಿಗೆ ನಾವು ಪೂಜೆ ಮಾಡಿದ್ವಿ ಅಂದ್ರೆ ನಮ್ಮ ಈಡೇರಿಕೆ ನೆರವೇರೋದು ಖಂಡಿತ ನೋಡ್ರಿ. ಸೊ ಹಂಗಾಗಿ ನಾವು ಎರಡು ವರ್ಷ ಏನು ಬಂದಿದ್ದಲ್ಲ, ಎರಡು ಮೂರು ವರ್ಷ ಲಾಸ್ಟ್ ಟೈಮ್ ಅವಾಗೆಲ್ಲಾನು ಇದೇ ಟೈಮಿಗೆ ಬರ್ತಿದ್ವಿ ನಾವು. ಈಗ ನಡುವೆ ಎರಡು ವರ್ಷ ಗ್ಯಾಪ್ ಆಗಿತ್ತು ನೋಡ್ರಿ, ನನ್ನ ಮಗ ಸಣ್ಣವನ್ ಅದಾನಂತ ಹೇಳಿ ನಾನು ಬಂದಿರಲಿಲ್ಲ. ಸೊ ಮತ್ತೆ ಇವತ್ತು ಕಂಟಿನ್ಯೂ ಮಾಡಾಕತ್ತೀನಿ. ಈಗ ಒಳಗಡೆ ಬಂದೀವಿ ನೋಡ್ರಿ, ಫುಲ್ ಗದ್ಲ ಅಂದ್ರೆ ಗದ್ಲ. ಎಲ್ಲರೂ ಹಿಂದಿನವ್ರು ಎಲ್ಲರೂ ಜಲ್ದಿ ಮುಗಿಸ್ರಿ ಜಲ್ದಿ ಮುಗಿಸ್ರಿ ಅಂತ ಹೇಳಿ ಹೇಳ್ತಿರ್ತಾರೆ. ಸೊ ಹಂಗಾಗಿ ಗಡ್ಬಡಿ ಆಗ್ತದೆ ಪೂಜಾ. ಎಷ್ಟು ಜಲ್ದಿ ಬಂದರೂ ಇಷ್ಟೊಂದು ಜನನೇ ಇರ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ. ಫಸ್ಟ್ ಬಂದು ನೋಡ್ರಿ, ನೀರು ತೊಗೊಂಬಂದಿರ್ತೀವಲ್ಲ ನಾವು ದೇವ್ರಿಗೆ, ನೀರು ಹಾಕಿ ತೊಳೆದು ಅಂದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಪೂಜೆ ಮಾಡಿರ್ತಾರೆ. ಆದರೂ ನಾವು ನೀರು ಹಾಕ್ತೀವಿ ಹೋಗಿ. ನೀರು ಹಾಕಿ ನೆಕ್ಸ್ಟ್ ಕುಂಕುಮ ಅರ್ಶಿನ ಹಚ್ತೀವಿ ದೇವರಿಗೆ, ಗಿಡಕ್ಕಾಗಿರ್ಬೋದು, ಅಲ್ಲಿ ಮೂರ್ತಿ ಇತ್ತಂದ್ರೆ ಮೂರ್ತಿಗೆ ಕುಂಕುಮ ಅರ್ಶಿನ ಹಚ್ತೀವಿ. ಆಮೇಲೆ ಉಡಿ ತುಂಬ್ತೀವಿ ನೋಡ್ರಿ. ದಿನ ಡೈಲಿ ಎರಡು ಉಡಿ ಒಯ್ತೀವಿ ನಾವು. ಎಲೆ ಅಡಿಕೆ ಮತ್ತು ಕಡ್ಲಿ ಕಾಳು ನೆನೆಗಡ್ಲಿ ಮತ್ತು ಖಾರಕ್ಕಿದ್ರೆ ಖಾರಿಕ, ಇಲ್ಲಿಕಂದ್ರೆ ಅರ್ಶಿನದ ಬೇರೆ ಇದ್ರೆ ಅರ್ಶಿನದ ಬೇರೆ, ಯಾವುದಾದ್ರೂ ಒಟ್ಟು ಐದು ಆಗ್ಬೇಕು ನೋಡ್ರಿ ಉಡಿ ತುಂಬೋ ಸಾಮಾನು. ಸೊ ಈ ಎರಡು ಉಡಿ ಒಯ್ಬೇಕು ದಿನಾನು. ಉಡಿ ತುಂಬ್ತೀವಿ. ಆಮೇಲೆ ನೆಕ್ಸ್ಟ್ ನೋಡ್ರಿ ಉದ್ದಿನ ಕಡ್ಡಿ ಒಯ್ದಿರ್ತೀವಿ. ಮತ್ತು ಎರಡು ಲಿಂಬೆ ಹಣ್ಣಿನ ಆರತಿ, ತುಪ್ಪದ ಆರತಿ. ಲಿಂಬೆ ಹಣ್ಣುಗಳು ಹೇಳ್ದಲ್ಲ ನಿಮ್ಗೆ, ರಸ ಎಲ್ಲ ತೆಗೆದು ಉಲ್ಟಾ ಮಾಡಿ ಅದರಿಂದ ಆರತಿ ಮಾಡ್ಬೇಕು ನಾವು ದಿನಾಲು ಎರಡೆರಡು. ಲಾಸ್ಟ್ ವಾರ ಲಾಸ್ಟ್ ದಿನ ಏನೈತಲ್ಲ ಒಂಬತ್ತು ಆರತಿ ಮಾಡ್ತೀವಿ. ಆಮೇಲೆ ಉದ್ದಿನ ಕಡ್ಡಿ ಬೆಳಗಿ ಲಾಸ್ಟಲ್ಲಿ ಆರತಿ ಮಾಡ್ಬೇಕು ನೋಡ್ರಿ. ಮತ್ತು ಸಕ್ರೆ ತೊಗೊಂಬಂದಿರ್ತೀವಿ ರೀ ನೈವೇದ್ಯಕ್ಕೆ ಅಂತೇಳಿ, ಸಕ್ರೆ ನೈವೇದ್ಯ ಹಿಡಿತೀವಿ ಅಲ್ಲಿ. ಸೊ ಇಷ್ಟಾದ್ರೆ ಆಯಿತು. ಆಮೇಲೆ ನೂಲು ದಾರ ಸುತ್ತಬೇಕು ನೋಡ್ರಿ, ಐದು ಸುತ್ತ ನೂಲು ದಾರ ಸುತ್ತಬೇಕು ಅಲ್ಲಿ ಗಿಡಕ್ಕೆ. ಗಿಡ ಕಾಣ್ಸತೈತಿ ನೋಡ್ಬೋದು ನೀವು, ಬನ್ನಿ ಗಿಡ ಮೇಲ್ಗಡೆ ಅಲ್ಲಿ ಐದು ಸುತ್ತು ಸುತ್ತಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನಾವು ಮನೆಗೆ ಹೋಗೋವರೆಗೂ ಅಥವಾ ಪೂಜಾ ಮುಗಿಯೋವರೆಗೂ ಒಟ್ಟು ಮಾತಾಡಬಾರ್ದು ನೋಡ್ರಿ. ಬೆಳಗ್ಗೆ ಎದ್ದು ಎದ್ದಾನ ಹಿಡಿದು ನಾವು ಈ ಪೂಜಾ ಮುಗಿಯೋವರೆಗೂ ಮಾತಾಡಬಾರ್ದು. ಮೌನ ವ್ರತದಿಂದನ ನಾವು ಬರಬೇಕು. ಇಲ್ಲಿ ಬರೋರೆಲ್ಲನೂ ಮೌನ ವ್ರತದಿಂದ ಬರ್ತಾರೆ. ಆದ್ರೆ ಬಟ್ ಒಂದು ಸ್ವಲ್ಪ ಜನ ಮಾತಾಡಕತ್ತಿದ್ರಿ ಅಲ್ಲಿ, ನಾವೇನು ಮಾತಾಡಿಲ್ಲ, ಅವ್ರಿಗೆ ಗೊತ್ತೈತಿ ಇಲ್ಲೋ ಗೊತ್ತಿಲ್ಲ, ಬಟ್ ಅವರು ಮಾತಾಡಕತ್ತಿದ್ರು. ಒಂದಿಷ್ಟು ಜನ ಅಂತೂ ಫುಲ್ ಸೈಲೆಂಟ್ ಆಗಿದ್ರು ನೋಡ್ರಿ, ಒಟ್ಟ ಮಾತಾಡಿಲ್ಲ ಪೂಜೆ ಆಗೋ ತನಕ. ನಾನು ಅಷ್ಟೇ, ನಾನು ಮಾತಾಡಿಲ್ಲ. ನಮ್ಮ ಕ ನಮ್ಮ ಜೊತೆ ಏನು ಬಂದಿದ್ರಲ್ಲ ಅವ್ರು ಯಾರೂ ಮಾತಾಡಿಲ್ಲ. ಇಲ್ಲಿ ಪೂಜಾ ಮುಗಿಸ್ಕೊಂಡು ಆಮೇಲೆ ಐದು ಸುತ್ತು ನೂಲು ದಾರ ಸುತ್ತಬೇಕು. ಸೊ ಇಷ್ಟ ಆದ್ರೆ ಪೂಜೆ ಕಂಪ್ಲೀಟ್ ಆಯ್ತು ನೋಡ್ರಿ. ದಿನಾಲು ಇದೇ ಥರ ಮಾಡಬೇಕು. ಲಾಸ್ಟ್ ವಾರ ಅಷ್ಟೇ ಉಡಿ ತುಂಬುದು ಮತ್ತು ಸೀರೆ ಉಡ್ಸೋದೆಲ್ಲ ಇರ್ತದೆ. ಅದನ್ನು ಅವತ್ತಿನ ವಿಡಿಯೋ ಒಳಗೆ ನಾನು ಶೇರ್ ಮಾಡ್ಕೋತೀನಂತೆ. ಈ ನವರಾತ್ರಿ ಒಂಬತ್ತು ದಿನ ನಾವು ಈ ರೀತಿಯಾಗಿ ನೆಸಗ್ನಾಗೆ ಬಂದು ಪೂಜೆ ಮಾಡೋದ್ರಿಂದ ಆ ಸಾಕ್ಷಾತ್ ದೇವಿ ಆಶೀರ್ವಾದನ ನಮ್ಗೆ ಸಿಗ್ತದಂತ ಹೇಳ್ಬೋದು. ನಾವೇನಾದರೂ ಬೇಡ್ಕೊಂಡಿದ್ರೆ ಖಂಡಿತವಾಗ್ಲೂ ಅದನ್ನು ನೆರವೇರ್ತದೆ ನೋಡ್ರಿ. ನನಗಂತೂ ಆಗೈತೆ ಅದು. ನಾನು ಎರಡು ವರ್ಷದಿಂದ ಮಾಡಿದ್ದೆ. ಸೊ ನನಗಂತೂ ಆ ಪ್ರತಿಫಲ ಸಿಕ್ಕೈತಿ. ಭಾಳ ಒಳ್ಳೇದು ನೋಡ್ರಿ. ನೀವು ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಪೂಜೆ ಮಾಡಿದ್ರಂದ್ರೆ ಆಮೇಲೆ ಬರೋರು ಬರ್ತಾರೆ. ಬಟ್ ನೀವು ನಿಮ್ಗೇನಾದರೂ ಬೇಡ್ಕೊಂಡು ನೀವು ಈ ಪೂಜೆ ಮಾಡತ್ತಿದ್ರಂದ್ರೆ ಆದಷ್ಟು ನೀವು ಆರು ಗಂಟೆ ಒಳಗೆ ಬಂದು ಈ ಪೂಜೆನ ಮುಗಿಸ್ಕೊಂಬಿಡ್ರಿ, ಭಾಳ ಚಲೋ. ಸೊ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಹೇಳಾಕತ್ತೀನಿ. ನನಗೆ ದೊಡ್ಡೋರೆಲ್ಲ ಹೇಳಿದ ಕೂಡಲೇ ನಾನು ಇದನ್ನು ನಮ್ಮ ಮನ್ಯಾಗಿನ ಯಾರೂ ಮಾಡ್ತಿದ್ದಿಲ್ಲ ಅವಾಗ, ನಾನೇ ಶುರು ಮಾಡಿದ್ದು ಫಸ್ಟ್. ಸೊ ಎಲ್ಲರೂ ಹೇಳಿದ ಕೂಡಲೇ ನಾನು ಈ ಪೂಜಾನ ನಾವು ಮೊದಲೆಲ್ಲ ಬಾಡಿಗೆ ಇದ್ವಲ್ಲ, ಆ ಮನೆ ಓನರ್ದು ಆಂಟಿ ಮಾಡ್ತಿದ್ರಿ ಈ ಪೂಜಾನ. ಅವಾಗೇ ನನಗೂ ಗೊತ್ತಾಗಿದ್ದು ಈ ಥರ ಬನ್ನಿ ಗಿಡದ ಪೂಜೆ ಮಾಡ್ತಾರ ಅಂಥೇಳಿ. ಸೊ ಪ್ರತಿಫಲ ಅಂತೂ ಸಿಕ್ಕೈತೆ ನನಗೆ. ಮತ್ತು ಆಮೇಲೆ ಭಾಳ ನೆಮ್ಮದಿ ಇರ್ತದೆ ನೋಡ್ರಿ. ಈ ರೀತಿಯಾಗಿ ನಾವು ನೆಸಿಗ್ನಾಗಿದ್ದು ಪೂಜೆ ಮಾಡೋದ್ರಿಂದ ಭಾಳ ನೆಮ್ ನೆಮ್ಮದಿ ಇರ್ತದೆ ನಮಗೆ, ಮನ್ಸಿಗೆ ಭಾಳ ಖುಷಿ ಆಗ್ತದೆ. ಏನೋ ಒಂಥರ ಗೊತ್ತಿಲ್ಲ ನಮ್ಗೆ, ಅಷ್ಟೊಂದು ಖುಷಿ ಅನ್ನಿಸ್ತಿರ್ತದೆ ಅವತ್ತಿನ ದಿನ. ಸೊ ಈಗ ನಾನು ನೂಲು ದಾರ ಸುತ್ತಾಕತ್ತೀನಿ ನೋಡ್ರಿ. ಐದು ರೌಂಡ ನೂಲು ದಾರ ಸುತ್ತಾಕತ್ತೀನಿ. ಏಳ್ದು ಸುತ್ತು ಸುತ್ತೋರು ಸುತ್ತಾರೆ, ನಾನು ಯಾವಾಗೂ ಐದು ಸುತ್ತಿ ಸುತ್ತೀನಿ. ಮತ್ತು ಎರಡು ವರ್ಷದಿಂದ ಏನು ವಿಡಿಯೋ ಹಾಕಿದ್ದೆಲ್ಲ ನಾ, ಅದಕ್ಕೆ ಸಾಕಷ್ಟು ಜನ ಅದಕ್ಕೆ ಕಮೆಂಟ್ ಮಾಡಿರಿ, ಯಾವ ರೀತಿ ಪೂಜೆ ಮಾಡಬೇಕು, ಆಮೇಲೆ ಪ್ರೆಗ್ನೆಂಟ್ ಇದ್ದವ್ರು ಮಾಡ್ಬೇಕೇನಂತ ಕೇಳಿರಿ. ಪ್ರೆಗ್ನೆಂಟ್ ಇದ್ದವರು ಈ ಪೂಜಾನ ಮಾಡಬಾರ್ದು ನೋಡ್ರಿ. ಯಾಕಂದ್ರೆ ನನಗೆ ಹೆಂಗೆ ಗೊತ್ತಂದ್ರೆ, ನಾವು ಎರಡು ವರ್ಷದಿಂದ ಏನು ಹೋಗಿದ್ವಲ್ಲ, ಅವಾಗ ನಮ್ಮ ಮನೆ ಬಾಜುದವ್ರು ಒಬ್ರು ಪ್ರೆಗ್ನೆಂಟ್ ಇದ್ರು. ಸೊ ಅವರು ಆ ಪೂಜೆಗೆ ಬಂದಿದ್ದಿಲ್ಲ ಅವತ್ತು, ವರ್ಷ ಹೋಗ್ತಿದ್ರತ್ತವರು. ಬಟ್ ಪ್ರೆಗ್ನೆಂಟ್ ಇದ್ದಿದ್ದಕ್ಕೆ ಆ ಪೂಜೆ ಮಾಡಬಾರ್ದಂತ ಹಾಗಾಗಿ ಅವರು ಬಂದಿರಲಿಲ್ಲ. ಸೊ ಪ್ರೆಗ್ನೆಂಟ್ ಇದ್ರೆ ನೀವು ಪೂಜೆ ಮಾಡಬೇಡ್ರಿ, ನೆಕ್ಸ್ಟ್ ವರ್ಷ ನಿಮ್ಮ ಪಾಪು ಬಂದಮೇಲೆ ಕಂಟಿನ್ಯೂ ಮಾಡಿರಿ ಪೂಜಾನ. ಮತ್ತು ಇನ್ನೊಬ್ರು ಕಮೆಂಟ್ ಹಾಕಿದ್ರಿ, ಗಿಡ ಅರ್ಧ ಸುಟ್ಟೈತಿ ಅಂದರೂ ನಡೀತದೇನ್ರಿ ಪೂಜೆ ಮಾಡಿದ್ರ ಅಂಥೇಳಿ. ಇನ್ನು ಆದ್ರೆ ನಿಮ್ಕಿಂತ ಮೊದ್ಲು ಯಾರಾದರೂ ಅಲ್ಲಿ ಮಾಡ್ತಿದ್ರಂದ್ರೆ, ಅದೇ ಗಿಡಕ್ಕೆ ಮಾಡ್ತಿದ್ರು ಪೂಜೆ ಅಂದ್ರೆ ನೀವು ಮಾಡಿರಿ. ಬಟ್ ಅಲ್ಲಿ ಯಾರೂ ಮಾಡ್ತಿಲ್ಲ, ಮಾಡಾಕತ್ತಿಲ್ಲ ಅಂದ್ರೆ ನೀವು ಮಾಡಕ್ಕೆ ಹೋಗಬೇಡ್ರಿ ಅಲ್ಲಿ ಪೂಜೆ. ಆ ಥರ ಇನ್ನು ಬೇರೆ ಬನ್ನಿ ಗಿಡ ಅದು ಇರ್ತಾವಲ್ರಿ, ಸೊ ಅಲ್ಲಿ ನೀವು ಮಾಡಬಹುದು. ಆ್ಯಕ್ಚುಲಿ ಸಣ್ಣ ಗಿಡ ಇದ್ದರೆ ಅಲ್ಲಿ ಪೂಜೆ ಮಾಡಲ್ಲ ನೋಡ್ರಿ. ಅದಕ್ಕೆ ಗಿಡ ಹಚ್ಚಿ ಏನಾದರೂ ಐದು ವರ್ಷ ತುಂಬಿದ ಮೇಲೇ ಅಲ್ಲಿ ಬನ್ನಿ ಗಿಡದ ಪೂಜೆ ಮಾಡ್ತಾರಂತ ನನಗೂ ಅಷ್ಟು ಗೊತ್ತಿಲ್ಲ. ಸೊ ಅಲ್ಲಿ ನಮ್ಮ ಏರಿಯಾ ಒಳಗೆ ಹಂಗೆ ಮಾಡ್ತಿದ್ರು. ಐದು ವರ್ಷ ಆಗಿತ್ತಂದ್ರೆ ಗಿಡ ಹಚ್ಚಿ ನೀವು ಅಲ್ಲಿ ಮಾಡ್ಬೋದು. ಒಟ್ಟು ಎಲ್ಲಿ ಬನ್ನಿ ಗಿಡ ಇರ್ತದೆ ನೋಡ್ರಿ, ಅಲ್ಲಿ ಮಾಡ್ರಿ ನೀವು ಎಲ್ಲರಿಗೂ ಕೇಳ್ಕೊಂಡು. ಅಷ್ಟೊಂದು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನವರಾತ್ರಿಯ ಮೊದಲನೇ ದಿನ ನಾವು ಈ ರೀತಿಯಾಗಿ ಪೂಜೆ ಮಾಡ್ತೀವಿ ನೋಡ್ರಿ. ಇದೇ ರೀತಿ ಸೇಮ್ ಕಂಟಿನ್ಯೂ ಎಂಟು ದಿನಾನು ಹಿಂಗೆ ಮಾಡ್ತೀವಿ. ಬಟ್ ಲಾಸ್ಟ್ ಡೇ ಅಷ್ಟೇ ಬೇರೆ ಥರ ಉಡಿ ತುಂಬುದು, ಆಮೇಲೆ ನೈವೇದ್ಯಕ್ಕೆ ಎಡೆ ತೊಗೊಂಬರ್ಬೇಕು ನೋಡ್ರಿ, ಬ್ಯಾಳಿಗೆ ಹಾಕಿ ಕಡುಬದು ಮಾಡ್ಕೊಂಬರ್ಬೇಕು. ಅವತ್ತು ಮತ್ತೆ ಶೇರ್ ಮಾಡ್ಕೋತೀನಂತ. ಸೊ ಆಲ್ಮೋಸ್ಟ್ ಪೂಜೆ ಮುಗ್ದದ ನೋಡ್ರಿ. ನನಗೆ ಎಷ್ಟು ಗೊತ್ತೈತಲ್ಲ ಅಷ್ಟು ನಿಮ್ಮ ಜೊತೆನ ನಾನು ಶೇರ್ ಮಾಡ್ಕೊಳಕತ್ತೀನಿ. I hope ನಿಮ್ಗೆಲ್ರಿಗೂ ಖಂಡಿತವಾಗ್ಲೂ ಈ ವಿಡಿಯೋ ಹೆಲ್ಪ್ಫುಲ್ ಆಗಿರ್ತದೆ, ಆಮೇಲೆ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ.
ನಂದಲ್ರಿ, ಅಕ್ಕಿ ತಗೊಂಡಾಳ.
ಈಗ ನಮ್ದು ಪೂಜೆ ಎಲ್ಲ ಮುಗೀತು, ಹೊರಗಡೆ ಬಂದೀವಿ ನೋಡ್ರಿ. ಇಲ್ಲಿ ಜ್ಯೋತಿ ಆಮೇಲೆ ಸೋನಾಲಿ ಇನ್ನ ಪಾಳಿ ಹೆಚ್ಚಾರ ನೋಡ್ರಿ. ಅವ್ರು ಸ್ವಲ್ಪ ಲೇಟಾಗಿ ಬಂದರು, ಹಾಗಾಗಿ ಇನ್ನ ಅವ್ರದ್ದು ಪಾಳಿ ಬಂದಿಲ್ಲ. ಆ್ಯಕ್ಚುಲಿ ನಾವು ಎಲ್ಲರೂ ಎದ್ದ ತಕ್ಷಣ ಒಮ್ಮೆ ಒಬ್ರಿಗೊಬ್ರು ಎಲ್ರಿಗೂ ಮಿಸ್ ಕಾಲ್ ಮಾಡ್ತೀವಿ, ಮಾತಾಡೋದು ಇರಂಗಿಲ್ಲಲ್ಲ, ಹಾಗಾಗಿ ಎದ್ದ ತಕ್ಷಣ ಹೇಳ್ರಿ ಅಂತ ಎಲ್ಲರೂ ಮಿಸ್ ಕಾಲ್ ಮಾಡ್ತೀವಿ. ಆಮೇಲೆ ನೆಕ್ಸ್ಟ್ ಬರೋ ಟೈಮಿಗೆ ಒಂದು ಫೋನ್ ಹಚ್ತೀವಿ ಎಲ್ಲರಿಗೆ. ಜ್ಯೋತಿಗೂ ಫೋನ್ ಹಚ್ತೀನಿ ದಿನಾಲೂ ಬರುವಾಗ ನಾನು. ಆಮೇಲೆ ಆಕಿ ಬರ್ತಾಳೆ. ಇವತ್ತು ಸ್ವಲ್ಪ ಲೇಟ್ ಆಯ್ತು ರೀ, ಫಸ್ಟ್ ಡೇ ಎಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಬಂದ್ಲಕ್ಕಿ. ಈಗ ಅವರು ಪೂಜಾ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ ನೋಡ್ರಿ. ಇಲ್ಲಿ ನಾವು ನಮ್ದು ಪೂಜಾಗನ ಹೊರಗಡೆ ಬಂದು ಎಲ್ಲ ಮುತ್ತೈದೆಯರಿಗೂ ಒಬ್ರಿಗೊಬ್ರು ಅರ್ಶಿನ ಕುಂಕುಮ ಕೊಡಾಕತ್ತೀವಿ. ನಾವು ಎಷ್ಟು ಜನಕ್ಕೆ ಅರ್ಶಿನ ಕುಂಕುಮ ಕೊಡ್ತೀವಲ್ಲ ಅಷ್ಟು ಒಳ್ಳೇದು ನೋಡ್ರಿ. ಆಮೇಲೆ ನಾವು ಅದೇನು ನೈವೇದ್ಯಕ್ಕೆ ಸಕ್ರೆ ತೊಗೊಂಬಂದಿರ್ತೀವಲ್ಲ, ಅಲ್ಲಿ ದೇವ್ರಿಗೆ ಹಿಡಿದು ಇರ್ತೀವಿ. ನೆಕ್ಸ್ಟ್ ಅದಾಗನ ಇಲ್ಲಿ ಬಂದವ್ರಿಗೆಲ್ರಿಗೂ ಕುಂಕುಮ ಅರ್ಶಿನ ಕೊಟ್ಟು ಸಕ್ರೆ ಕೊಡ್ತೀವಿ ನೋಡ್ರಿ. ಸೊ ಇಲ್ಲಿ ಬಂದವರೆಲ್ಲರೂ ಇದೇ ರೀತಿಯಾಗಿ ಮಾಡ್ತಾರೆ.
ಓಕೆ ಫ್ರೆಂಡ್ಸ್, ನೋಡ್ರಿ ಅಲ್ಲಿ ಬನ್ನಿ ಗಿಡದ ಪೂಜಾ ಮುಗಿಸ್ಕೊಂಡು ನೆಕ್ಸ್ಟ್ ನಾವೀಗ ಅಂಬಾಭವಾನಿ ಗುಡಿಗೆ ಬಂದೀವಿ. ಅಲ್ಲೇ ಐತ್ರಿ ಬಾಜು ಶಂಕರ್ಲಿಂಗ ಗುಡಿ ಬಾಜುನೇ ಐತಿ ಈ ಒಂದು ಅಂಬಾಭವಾನಿ ಗುಡಿ. ಇಲ್ಲಿ ಎಲ್ಲರೂ ಬಂದವ್ರು ಅಷ್ಟೇ, ಪ್ರತಿಯೊಬ್ಬರು ಅಲ್ಲಿ ಬನ್ನಿ ಗಿಡದ ಪೂಜಾ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ಅಂಬಾಭವಾನಿ ಗುಡಿಗೆ ಬಂದು ಇಲ್ಲಿ ದರ್ಶನ ತಗೊಂಡು ಹೋಗ್ತಾರೆ. ಸರಿಯಾಗಿ ಆರು ಗಂಟೆಗೆ ಅಂಬಾಭವಾನಿ ಪೂಜಾ ಮಾಡ್ತಾರೆ ಇಲ್ಲಿ. ಸೊ ಈಗ ಪೂಜೆ ಆಗೈತೆ ನೋಡ್ರಿ, ಎಲ್ಲರೂ ಹೋಗಿ ನಮಸ್ಕಾರ ಮಾಡಿ ಮಾಡಿ ಹೊಂಟಾರ. ಫುಲ್ ಅಂದ್ರೆ ಫುಲ್ ಗದ್ಲಿ ಇರ್ತದ ನೋಡ್ರಿ. ಎಲ್ಲಾರು ಬಂದು ಐದೂವರೆಗೆ ಆರು ಗಂಟೆಗೆ ಇಲ್ಲಿ ಬಂದು ಕೂತ್ ಬಿಡ್ತಾರ ಬನ್ನಿ ಗಿಡದ ಪೂಜಾ ಮುಗಿಸ್ಕೊಂಡು. ಸೊ ಈಗ ನಾವು ಇಲ್ಲಿ ಅಷ್ಟೇ ದಿನಾಲು ಬಂದು ಆ ದೇವಿ ದರ್ಶನ ಮಾಡಿ ಹೋಗ್ತೀವಿ. ಬರ್ರಿ ಈಗ ಅಂಬಾಭವಾನಿ ದೇವಿ ದರ್ಶನ ಮಾಡೋಣ ಅಂತ ಎಲ್ಲರೂ. ಈಗ ಅಂಬಾಭವಾನಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೀವಿ ನೋಡ್ರಿ. ಇನ್ನೇನು ಮನೆಗೆ ಹೋಗ್ತೀವಿ. ನನಗೆ ಎಷ್ಟು ಗೊತ್ತೈತಲ್ಲ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡೀನಿ. ನೀವು ಖಂಡಿತವಾಗ್ಲೂ ಈ ಒಂದು ಬನ್ನಿ ಗಿಡದ ಪೂಜೆನ ಮಾಡಿರಿ. ಈ ವರ್ಷ ಆಗಲಿಲ್ಲ ಅಂದರೂ ನೆಕ್ಸ್ಟ್ ವರ್ಷ ನೀವು ಮಾಡಿರಿ. ನಿಮ್ಗೆ ಆಗ್ತಿತ್ತು, ಸಾಧ್ಯವಾಗ್ತಿತ್ತು ಅಂದ್ರೆ. ಮತ್ತು ನೀವು ಯಾರಾದರೂ ಇಲ್ಲಿ ಬರ್ತೀರೇನೋ ದಿನಾಲು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ನನಗೆ.
A few moments later.
ನೋಡ್ರಿ ಬಂದ್ವಿ ಈಗ. ಸೊ ಬಂದು ದೇವ್ರ ಮುಂದೆಲ್ಲ ಇಟ್ಟೇವನು. ಚಲೋ ಆಯ್ತು ನೋಡ್ರಿ ಎಲ್ಲ. ಅಂಬಾಭವಾನಿ ದೇವಿ ದರ್ಶನನೂ ಚಲೋ ಆಯಿತು, ಪೂಜಾನು ಎಲ್ಲ ಚಲೋ ಮಾಡಿದ್ವಿ. ಆದ್ರೆ ಗಡ್ಬಡಿ ಮಾಡ್ತಾರಷ್ಟೇ ನೋಡ್ರಿ ಎಲ್ಲರೂ. ನೋಡ್ರಿ ಈಗ ಬಂದ್ವಿ ಪೂಜೆ ಮುಗಿಸ್ಕೊಂಡು. ಸೊ ಚಲೋ ಆಯ್ತು ನೋಡ್ರಿ, ಪೂಜೆನೂ ಚಲೋ ಆಯಿತು. ಆಮೇಲೆ ಗಡ್ಬಡಿ ಮಾಡ್ತಾರೆ ಅಷ್ಟೇ, ಫುಲ್ಲು ಪಾಳಿ ಅಲ್ಲಿ ನೋಡೋ ಗ್ಯಾಬ್ರೆ ಇದೆ ನಾನು ಅಷ್ಟು ಪಾಳಿ. ಮೊದಲೆಲ್ಲ ಹೋಗ್ತಿದ್ವಲ್ಲ ಅಷ್ಟು ಇರ್ತಿದ್ದಿಲ್ಲ, ಯಾಕಂದ್ರೆ ಅಲ್ಲಿ ನಾವು ನಾಲ್ಕು ಗಂಟೆ ಕರೆಕ್ಟ್ ಗುಡಿಯಾಗಿ ಗುಡಿಯಾಗಿರ್ತಿದ್ವಿ. ಇವ ಇವತ್ತು ಐದು ಗಂಟೆಗೆ ಹೋಗಿವ್ರಿ, ಇಲ್ಲಿ ಲೇಟ್ ಆಯ್ತು ಒಂದು ಸ್ವಲ್ಪ. ಹಾಗಾಗಿ ಫುಲ್ಲು ಗದ್ದಲಾಗಿತ್ತು ರೀ ಪಾಳಿ, ಅಂದ್ರೆ ಭಾಳ ದೂರ ತನಕ ಪಾಳಿ ಹತ್ತು ಬಿಟ್ಟಿತ್ತು. ಸೊ ಏನು ಮಾಡಿದ್ರಿ, ಎಲ್ಲ ದರ್ಶನ ಚಲೋ ಆಯ್ತು. ಆದ್ರೂ ಸ್ವಲ್ಪ ವೇಟ್ ಮಾಡಿದ್ದಕ್ಕೂ ಒಂದು ಅರ್ಧ ಗಂಟೆ ವೇಟ್ ಮಾಡಿದ್ವಿ, ಆಮೇಲೆ ಪಾಳಿ ಬತ್ತು ನಮ್ಮದು. ಸೊ ಹೋಗಿ ಎಲ್ಲರೂ ಒಬ್ಬೊಬ್ಬರೇ ಪೂಜೆ ಮಾಡಿದ್ವಿ ಎಲ್ಲನೂ. ಸ್ವಲ್ಪ ಗಡ್ಬಡಿ ಒಳಗೆ ಪೂಜೆ ಮಾಡಿದ್ವಿ, ಅದು ಕಾಮನ್ ರೀ, ಎಲ್ಲ ಮಂದಿ ಇದ್ದಾಗ ಪಾಳಿ ಹತ್ತಿತ್ತಲ್ಲ ಹಿಂದ್ಗಡೆ, ಹಾಗಾಗಿ ಪೂಜೆ ಮುಗಿಸ್ಕೊಂಡು ಬಂದೀವಿ ನೋಡ್ರಿ. ಈಗ ಒಂಬತ್ತು ದಿನ ಇದೇ ರೀತಿ ಪೂಜೆ ನೋಡ್ರಿ. ಸೊ ಇವತ್ತು ದೇವಿಗೆ ಇಷ್ಟವಾದಂಥ ಬಣ್ಣ ಹಳದಿ ಕಲರ, ಮೊದಲನೇ ಬಣ್ಣ ಹಳದಿ ಬಣ್ಣ. ಸೊ ಹಳದಿ ಕಲರ್ ಸೀರೆ ಉಟ್ಕೊಂಡು ಎಲ್ಲರೂ ಕಲರ್ಫುಲ್ಲಾಗಿ ರೆಡಿಯಾಗಿದ್ರು ಎಲ್ಲರೂ. ಆಮೇಲೆ ಲಾಸ್ಟ್ ವಿಡಿಯೋ ಒಳಗೆ ನನಗೆ ಎರಡು ವರ್ಷದ ಹಿಂದೆ ಇದ್ರ ಬಗ್ಗೆ ಎಲ್ಲ ಅದನ್ನು ಪ್ರತಿಯೊಂದನ್ನು ವಿಡಿಯೋ ಮಾಡಿ ಹಾಕೀನಿ. ಅದ್ರೊಳಗೆ ಸಾಕಷ್ಟು ಜನ ಕಮೆಂಟ್ ಮಾಡೀರಿ. ಪ್ರೆಗ್ ಒಬ್ಬರು ಕೇಳಿರಿ, ನಿನ್ನೆ ವಿಡ್ ನಿನ್ನೆನೇ ಕೇಳಿರಿ ಕಮೆಂಟ್ ಮಾಡಿ, ಪ್ರೆಗ್ನೆಂಟ್ ಇದ್ರೆ ಮಾಡಬಹುದೇನಂತ. ಆ್ಯಕ್ಚುಲಿ ನನಗೆ ಗೊತ್ತಿದ್ದ ಮಟ್ಟಿಗೆ ಪ್ರೆಗ್ನೆಂಟ್ ಇದ್ದಾಗ ಈ ಪೂಜೆ ಮಾಡಬಾರ್ದು ನೋಡ್ರಿ. ನನಗೂ ಹೇಳಿದ್ರಲ್ಲಿ ಒಬ್ಬರು, ನಮ್ಮ ನಾ ಅವಾಗೇನು ಮಾಡೋಕೆ ಹೋಗಿದ್ದೆಲ್ಲ ಎರಡು ವರ್ಷದಿಂದ. ಸೊ ಮನೆ ಬಾಜುದವ್ರು ಒಬ್ಬರು ಪ್ರೆಗ್ನೆಂಟ್ ಇದ್ದರು, ಸೊ ಅವ್ರು ಮಾಡಿದ್ದಿಲ್ಲ. ಹಾಗಾಗಿ ನನಗೆ ಗೊತ್ತಿದ್ದ ಮಟ್ಟಿಗೆ ಪ್ರೆಗ್ನೆಂಟ್ ಇದ್ದವರು ಮಾಡಬಾರ್ದು ಈ ಪೂಜೆ, ನೆಕ್ಸ್ಟ್ ವರ್ಷ ಮಾಡಿರಿ ಪಾಪು ಬರೋಣ.
ಸೊ ಆಯ್ತು ನೋಡ್ರಿ, ಈಗೆಲ್ಲ ಪೂಜೆ ಮುಗಿಸ್ಕೊಂಬಂದ್ವಿ. ಈಗ ನೆಕ್ಸ್ಟ್ ಹಾಲು ಕಾಯ್ಸಕ್ಕಿಟ್ಟೀನಿ, ಚಹಾ ಕುಡಿತೀನಿ, ಆಮೇಲೆ ಮನೆ ಕೆಲಸ ಶುರು ಮಾಡ್ಕೋತೀನಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಆಗೈತಿ. ಈಗ ಏನಿಲ್ಲ, ಸಾಬುದಾನಿ ನೆನೆಹಾಕಿನಿ. ಇವತ್ತಿಂದ ನಾವು ನವರಾತ್ರಿ ಉಪವಾಸ ಮಾಡ್ಬೇಕನ್ನತ್ತೀವಿ, ಮಾಡ್ತೀವಿ. ಇವತ್ತಿಂದ ಒಂಬತ್ತು ದಿನ ಪೂರ್ತಿ ಮಾಡ್ಬೇಕಂತ ಅನ್ನತ್ತೀವಿ. ಫಸ್ಟ್ ಟೈಮ್ ಯಾವಾಗೂ ಇವತ್ತು ಒಂದೇ ದಿನ ಮಾಡ್ತಿದ್ದೀರಿ, ಫಸ್ಟ್ ದಿನ ಆಮೇಲೆ ಲಾಸ್ಟ್ ದಿನ. ಬಟ್ ಈ ಸಲ ಒಂಬತ್ತು ದಿನವೂ ಮಾಡ್ಬೇಕಂತ ಡಿಸೈಡ್ ಮಾಡೀವಿ. ದೇವ್ರಿಗೆ ಎಷ್ಟು ಮಾಡಿದ್ರು ಕಮ್ಮಿನೇ ನೋಡ್ರಿ. ಸೊ ಹಂಗಾಗಿ ಉಪವಾಸ ಇರ್ತೀವಿ ಇವತ್ತು. ಈಗ ಚಹಾ ಕುಡಿತೀನಿ ರೀ ಹಾಲು ಕಾಯನ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋನು. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.